ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಇಂದು ನಾವು ಒಂದು ಮಹತ್ವದ ಹಾಗೂ ಆಧ್ಯಾತ್ಮಿಕ ವಿಷಯದ ಕುರಿತು ಚರ್ಚಿಸೋಣ. ಹಿಂದೂ ಧರ್ಮದಲ್ಲಿ ಮರಣದ ನಂತರದ ಸಂಸ್ಕಾರಗಳು ಮಹತ್ತರವಾದುವು. ಅಂತ್ಯಕ್ರಿಯೆಯ ಸಂದರ್ಭದಲ್ಲಿ ಮಹಿಳೆಯರು ಸ್ಮಶಾನಕ್ಕೆ ಹೋಗಬಾರದು ಎಂಬ ಸಂಪ್ರದಾಯದ ಹಿಂದಿನ ಕಾರಣವನ್ನು ನೀವು ಕೇಳಿದ್ದೀರಾ? ಈ ಸಂಪ್ರದಾಯದ ಹಿಂದೆ ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಕಾರಣಗಳಿವೆ. Garuda Purana ದಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಹಲವಾರು ಮಾಹಿತಿಗಳನ್ನು ನೀಡಲಾಗಿದೆ. ಮರಣ ಹೊಂದಿದ ವ್ಯಕ್ತಿಯ ಆತ್ಮದ ಶಾಂತಿ, ದೇಹದ ಅಗ್ನಿ ಸಂಸ್ಕಾರ ಮತ್ತು ಪರಲೋಕ ಪ್ರಯಾಣದ ನಿಷ್ಠೆ ಇವೆಲ್ಲವೂ ಈ ನಿಯಮಕ್ಕೆ ಸಂಬಂಧಿಸಿದ ತತ್ವಗಳು. ಆಗಾಗ್ಗೆ ಕೇಳಿಬರುವ ಪ್ರಶ್ನೆ, ಮಹಿಳೆಯರು ಸ್ಮಶಾನಕ್ಕೆ ಹೋದರೆ ಏನಾಗುತ್ತದೆ? ಇದು ಕೇವಲ ಒಂದು ರೂಢಿ ಅಥವಾ ಅದರ ಹಿಂದೆ ಗಂಭೀರವಾದ ತತ್ವವಿದೆಯಾ? ಇದರ ಬಗ್ಗೆ ತಿಳಿಯಲು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅಂತ್ಯಕ್ರಿಯೆಯ ಹಿಂದಿನ ರಹಸ್ಯಗಳು ಮತ್ತು ಸಂಪ್ರದಾಯಗಳ ಹಿಂದಿನ ಅರ್ಥವನ್ನು ಒಟ್ಟಿಗೆ ಅರ್ಥ ಮಾಡಿಕೊಳ್ಳೋಣ. ಹಿಂದೂ ಧರ್ಮದಲ್ಲಿ ಜನನದಿಂದ ಮರಣದವರೆಗೆ ಒಟ್ಟಾರೆ 16 ಸಂಸ್ಕಾರಗಳನ್ನು ಪಾಲಿಸಲಾಗುತ್ತದೆ. ಈ 16 ಆಚರಣೆಗಳು ವ್ಯಕ್ತಿಯ ಜೀವನಾಭಿವೃದ್ಧಿಗೆ ತುಂಬಾ ಅವಶ್ಯಕ. ವ್ಯಕ್ತಿಯು ಜನಿಸಿದ ನಂತರ ಮಾತ್ರವಲ್ಲ, ಒಬ್ಬ ವ್ಯಕ್ತಿ ಮರಣ ಹೊಂದಿದ ನಂತರವೂ ಸಾಕಷ್ಟು ಆಚರಣೆಗಳನ್ನು ಪಾಲಿಸಲಾಗುತ್ತದೆ. ನಾವು ಈ ವಿಡಿಯೋದಲ್ಲಿ ವ್ಯಕ್ತಿಯ ಮರಣದ ನಂತರ ನಡೆಸಲಾಗುವ ಸಂಸ್ಕಾರದ ಕುರಿತು ಒಂದಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಒಬ್ಬ ವ್ಯಕ್ತಿ ಮರಣ ಹೊಂದಿದ ನಂತರ ಆತನ ದೇಹಕ್ಕೆ ಮುಕ್ತಿಯನ್ನು ನೀಡುವುದಕ್ಕಾಗಿ ಸ್ಮಶಾನಕ್ಕೆ ತೆಗೆದುಕೊಂಡು ಹೋಗಲಾಗುತ್ತದೆ. ಇಲ್ಲಿ ನೀವು ಗಮನಿಸಬಹುದು, ಈ ಸಮಯದಲ್ಲಿ ಕೇವಲ ಪುರುಷರು ಮಾತ್ರ ಮೃತದೇಹದೊಂದಿಗೆ ಸ್ಮಶಾನಕ್ಕೆ ಹೋಗುತ್ತಾರೆ. ಮರಣ ಹೊಂದಿದ ವ್ಯಕ್ತಿ ಪುರುಷನಾಗಿದ್ದರು, ಮಹಿಳೆಯಾಗಿದ್ದರು, ಮಗುವಾಗಿದ್ದರು ಅಲ್ಲಿ ಪುರುಷರು ಮಾತ್ರ ಇರುತ್ತಾರೆ. ಮಹಿಳೆಯರಿಗೆ ಈ ಸ್ಥಳಕ್ಕೆ ಹೋಗುವುದನ್ನು ನಿಷೇಧಿಸಲಾಗಿದೆ. ಇದರ ಬಗ್ಗೆ Garuda Purana ದಲ್ಲೂ ಸಾಕಷ್ಟು ಉಲ್ಲೇಖವಿದೆ. Garuda Purana ದ ಪ್ರಕಾರ ಮಹಿಳೆಯರು ಸ್ಮಶಾನಕ್ಕೆ ಏಕೆ ಹೋಗಬಾರದು ಗೊತ್ತೇ? ಇದರ ಹಿಂದಿನ ಕಾರಣವೇನು ಎಂಬುದನ್ನು ತಿಳಿಯೋಣ. ಒಬ್ಬ ಮನುಷ್ಯ ಸತ್ತಾಗ ಆ ಮನೆಯಲ್ಲಿ ದುಃಖದ ವಾತಾವರಣವು ಆವರಿಸುತ್ತದೆ. ಮರಣ ಹೊಂದಿದ ವ್ಯಕ್ತಿಯ ದೇಹವು ಸ್ವಲ್ಪ ಸಮಯದ ನಂತರ ಭಾರವಾಗುತ್ತದೆ ಎಂದು ಹೇಳಲಾಗುತ್ತದೆ.
ಈ ಹೆಚ್ಚಾದ ತೂಕವನ್ನು ಮಹಿಳೆಯರು ಹೊತ್ತುಕೊಳ್ಳಲು ಸಾಧ್ಯವಾಗುವುದಿಲ್ಲ ಎಂಬ ಕಾರಣಕ್ಕಾಗಿ ಪುರುಷರು ಮಾತ್ರ ಮೃತದೇಹವನ್ನು ಹೆಗಲ ಮೇಲೆ ಹೊತ್ತು ಸ್ಮಶಾನಕ್ಕೆ ಕೊಂಡೊಯ್ಯುತ್ತಾರೆ. Garuda Purana ದ ಪ್ರಕಾರ ಆತ್ಮವು ಕೆಲವು ದಿನಗಳವರೆಗೆ ತನ್ನ ಕುಟುಂಬದ ಸದಸ್ಯರೊಂದಿಗೆ ಸಂಪರ್ಕದಲ್ಲಿರುತ್ತದೆ. ಅಂತ್ಯಕ್ರಿಯೆ ನಡೆಯುವವರೆಗೆ ಅಥವಾ ಅದಕ್ಕೂ ಕೆಲವು ದಿನಗಳವರೆಗೆ ಆತ್ಮ ಮನೆಯಲ್ಲೇ ತಿರುಗಾಡುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಈ ಕಾರಣದಿಂದಾಗಿ ಅಂತ್ಯ ಸಂಸ್ಕಾರದ ಸಮಯದಲ್ಲಿ ಮನೆಯ ಎಲ್ಲ ಸದಸ್ಯರು ಹೊರಗೆ ಹೋಗಿ ಮನೆ ಖಾಲಿ ಮಾಡುವುದು ಒಳ್ಳೆಯದಲ್ಲ ಎಂಬ ನಂಬಿಕೆ ಇದೆ. ಕುಟುಂಬದ ಮಹಿಳೆಯರನ್ನು ಮನೆಯಲ್ಲಿರಿಸಲು ಇದು ಒಂದು ಕಾರಣವಾಗಿದೆ. ಇದಕ್ಕೆ ಸಂಬಂಧಿಸಿದ ಇನ್ನೊಂದು ಕಾರಣವೇನೆಂದರೆ, ಅಂತ್ಯಕ್ರಿಯೆ ಮಾಡಲು ಸ್ಮಶಾನಕ್ಕೆ ಹೋದವರು ಮರಳಿ ಬಂದಾಗ ಅವರು ತಮ್ಮನ್ನು ತಾವು ಸ್ನಾನ ಮಾಡಿ ಶುದ್ಧಗೊಳಿಸಿಕೊಳ್ಳಬೇಕು ಹಾಗೂ ಶುದ್ಧವಾದ ಮನೆಯನ್ನು ಪ್ರವೇಶಿಸಬೇಕು. ಈ ಸಮಯದಲ್ಲಿ ಮಹಿಳೆಯರು ಮನೆಯನ್ನು ಶುದ್ಧವಾಗಿರಿಸಿಕೊಳ್ಳಲು ಅವರನ್ನು ಮನೆಯಲ್ಲೇ ಬಿಟ್ಟು ಹೋಗುತ್ತಿದ್ದರು. ಸಾಮಾನ್ಯವಾಗಿ ಪುರುಷರಿಗಿಂತ ಮಹಿಳೆಯರು ಹೆಚ್ಚು ಸೂಕ್ಷ್ಮ ಮನಸ್ಸನ್ನು ಹೊಂದಿರುತ್ತಾರೆ. ಅವರು ಮಾನಸಿಕವಾಗಿ ಮತ್ತು ಭಾವನಾತ್ಮಕವಾಗಿ ಬೇಗನೆ ದುಃಖಕ್ಕೆ ಒಳಗಾಗುತ್ತಾರೆ. ಕುಟುಂಬದ ಸದಸ್ಯರೊಬ್ಬರು ಮರಣ ಹೊಂದಿದಾಗ ಮನೆಯಲ್ಲಿ ಶೋಕದ ವಾತಾವರಣವು ತುಂಬಿರುತ್ತದೆ. ಪುರುಷರು ಸ್ವಲ್ಪ ಮಟ್ಟಿಗೆ ದುಃಖವನ್ನು ನಿಯಂತ್ರಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಆದರೆ ಮಹಿಳೆಯರು ಈ ವಿಷಯದಲ್ಲಿ ಹೆಚ್ಚು ದುರ್ಬಲರಾಗಿರುತ್ತಾರೆ. ಮಹಿಳೆಯರು ಪುರುಷರಿಗಿಂತ ಹೆಚ್ಚು ಸೂಕ್ಷ್ಮ ಮನಸ್ಥಿತಿಯನ್ನು ಹೊಂದಿರುವುದರಿಂದ ಅವರನ್ನು ಸ್ಮಶಾನಕ್ಕೆ ಕರೆದುಕೊಂಡು ಹೋಗುವುದು ಸೂಕ್ತವಲ್ಲ ಎಂದು ಪರಿಗಣಿಸಲಾಗುತ್ತದೆ. ಸ್ಮಶಾನದ ವಾತಾವರಣವು ಮಹಿಳೆಯರ ಸೂಕ್ಷ್ಮ ಮನಸ್ಸಿನ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದು. ಸ್ಮಶಾನದಲ್ಲಿನ ದುಃಖ ಮತ್ತು ಶೋಕದ ದೃಶ್ಯಗಳು ಮಹಿಳೆಯರ ಮಾನಸಿಕ ಸ್ಥಿತಿಯನ್ನು ತೀವ್ರವಾಗಿ ಕುಗ್ಗಿಸಬಹುದು. ಹಾಗೆ ಹಿಂದೂ ಧರ್ಮದ ಸಂಪ್ರದಾಯದಲ್ಲಿ ಸ್ಮಶಾನಕ್ಕೆ ಹೋಗಿ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡವರು ಹಿಂದಿರುಗಿದ ನಂತರ ತಲೆಯನ್ನು ಬೋಳಿಸಿಕೊಳ್ಳಬೇಕೆಂಬ ನಿಯಮವಿದೆ. ಆದರೆ ಮಹಿಳೆಯರ ತಲೆಯನ್ನು ಬೋಳಿಸುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ತಲೆ ಬೋಳಿಸಿದ ಮಹಿಳೆಯರನ್ನು ನೋಡುವುದು ಕೂಡ ಅಪಶಕುನವೆಂದು ನಂಬಲಾಗಿದೆ. ಈ ಕಾರಣದಿಂದಲೇ ಸ್ಮಶಾನಕ್ಕೆ ಕೇವಲ ಪುರುಷರು ಮಾತ್ರ ಹೋಗುತ್ತಾರೆ. Garuda Purana ದ ಪ್ರಕಾರ ಸ್ಮಶಾನವು ತೃಪ್ತಿ ಪಡೆಯದ ಆತ್ಮಗಳ ನೆಲೆಬೀಡಾಗಿದೆ. ಈ ದುಷ್ಟಶಕ್ತಿಗಳು ಹೆಂಗಸರ ಮೇಲೆ ಬೇಗನೆ ತಮ್ಮ ಪ್ರಭಾವ ಬೀರುತ್ತವೆ. ಹೆಂಗಸರು ಸಹಜವಾಗಿಯೇ ಹೆಚ್ಚು ಮೃದು ಮನಸ್ಸಿನವರು. ಮನೆಯಲ್ಲಿ ಮರಣ ಸಂಭವಿಸಿದಾಗ ಅವರ ಮನಸ್ಸು ಇನ್ನಷ್ಟು ದುರ್ಬಲಗೊಳ್ಳುತ್ತದೆ. ಅಂತಹ ಸಂದರ್ಭದಲ್ಲಿ ಹೆಂಗಸರು ತಮ್ಮ ಮನಸ್ಸಿನ ಮೇಲೆ ನಿಯಂತ್ರಣ ಸಾಧಿಸುವುದು ಕಷ್ಟಕರವಾಗುತ್ತದೆ. ಆಗ ದುಷ್ಟಶಕ್ತಿಗಳು ನೇರವಾಗಿ ಅವರ ಮನಸ್ಸನ್ನು ಆಕ್ರಮಿಸಿಕೊಳ್ಳುತ್ತವೆ. ಆದ್ದರಿಂದಲೇ ಹೆಂಗಸರನ್ನು ಸ್ಮಶಾನಕ್ಕೆ ಕಳಿಸುವುದಿಲ್ಲ. ಇದಲ್ಲದೆ ಸ್ಮಶಾನದ ವಾತಾವರಣವು ಹೆಂಗಸರ ಆರೋಗ್ಯದ ಮೇಲೂ ಪರಿಣಾಮ ಬೀರಬಹುದು. ಸ್ಮಶಾನದಲ್ಲಿನ ದುಃಖ ಮತ್ತು ವೇದನೆಯ ದೃಶ್ಯಗಳು ಅವರ ಮಾನಸಿಕ ಸ್ಥಿತಿಯನ್ನು ತೀವ್ರವಾಗಿ ಕುಗ್ಗಿಸಬಹುದು. ಅಲ್ಲದೆ ಹೆಂಗಸರು ಗರ್ಭಿಣಿಯಾಗಿದ್ದರೆ ಸ್ಮಶಾನದ ವಾತಾವರಣವು ಅವರ ಗರ್ಭದ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದು. ಇನ್ನೊಂದು ನಂಬಿಕೆಯ ಪ್ರಕಾರ ಸ್ಮಶಾನದಲ್ಲಿನ ದುಷ್ಟಶಕ್ತಿಗಳು ಹೆಂಗಸರ ಮೇಲೆ ಪ್ರಭಾವ ಬೀರಿದರೆ ಅವರು ಆ ದುಷ್ಟಶಕ್ತಿಗಳ ವಾಹಕರಾಗಿ ಮಾರ್ಪಡಬಹುದು. ಇದು ಮನೆಯ ಇತರ ಸದಸ್ಯರಿಗೂ ಅಪಾಯವನ್ನುಂಟು ಮಾಡಬಹುದು. ಹೀಗಾಗಿ ಹೆಂಗಸರ ಸುರಕ್ಷತೆಯನ್ನು ಗಮನದಲ್ಲಿಟ್ಟುಕೊಂಡು ಅವರನ್ನು ಸ್ಮಶಾನಕ್ಕೆ ಕಳುಹಿಸುವುದನ್ನು ನಿಷೇಧಿಸಲಾಗಿದೆ. Garuda Purana ದ ಪ್ರಕಾರ ಈ ಮೇಲಿನ ಕಾರಣಗಳಿಂದಾಗಿ ಮಹಿಳೆಯರನ್ನು ಅಂತ್ಯಕ್ರಿಯೆಯ ಸಮಯದಲ್ಲಿ ಸ್ಮಶಾನಕ್ಕೆ ಕರೆದುಕೊಂಡು ಹೋಗುವುದಿಲ್ಲ. ಇದರ ವೈಜ್ಞಾನಿಕ ಕಾರಣಗಳು ಇರಬಹುದು. ಆದರೆ ಇದು ಕೇವಲ ನಾವು Garuda Purana ದಲ್ಲಿನ ಹೇಳಿಕೆಯನ್ನು ಆಧರಿಸಿ ತೆಗೆದುಕೊಳ್ಳಲಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಪೌರಾಣಿಕ ಕಥೆಗಳಿಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.